ಹಾಂ ಶಿವ ಹತ್ರ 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 ಬೆಳಕು ಆಗೋಯ್ತು. 6 ಗಂಟೆಗೆ 6 ಗಂಟೆಗೆ ಅನ್ಕೊಂಡು ಇಲ್ಲೇ 6:30 6:45 ಆಗೋಯ್ತತ. ಅಯ್ಯೋ ಇನ್ನೂ ಹೋಯ್ತವನೆ. ಅಯ್ಯಪ್ಪ.
Hello channel, welcome to my guys.
Hi hello good morning, ನಾನು ನಿಮ್ಮ Nidhi. Welcome to Nidhi Life Talkies. So ಇವತ್ತು ಡೇಟ್ ಹೋದು ಇವಾಗ ಸೀದಾ ಇನ್ನೊಂದು ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. murudeshwar ವೆಕೆಟ್ ಮಾಡ್ಕೊಂಡು ರೂಮೆಲ್ಲ ವೆಕೆಟ್ ಮಾಡಾಯಿತು. ಎಲ್ಲ ಆಲ್ರೆಡಿ ಲಗೇಜ್ ಪ್ಯಾಕ್ ಮಾಡ್ತವ್ರೆ. ನಿನ್ನೆ ಮಾತ್ರ ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿತ್ತು ನಮಗೆ ನೀರಲ್ಲಿ ಬೇರೆ ಆಟಾಡಿ. ಈಗ ನನಗಂತೂ ಸಿಕ್ಕಾಪಟ್ಟೆ ಕಾಲೆಲ್ಲ ನೋಯ್ತೈತೆ. ಒಂದು ಎರಡು ಬುಟ್ಟೆ ಕಾಲು ರೋಡು ನೈಟ್ ಬೇರೆ ಬೀಚಲ್ಲಿ ಆಟ ಆಡುವಾಗ ಎರಡು ಬುಟ್ಟು ಕಾಲು ಬೇರೆ ನೋಯ್ತೈತೆ. ಬೆಳಗಾನ ವಿಕ್ಸ್ ತರಿಸ್ಕೊಂಡು ಹಚ್ಚಿದ್ದಾಯಿತು, ಆದರೂ ಸರಿ ಹೋಗಿಲ್ಲ. ನಾನು 5 ಗಂಟೆಗೆ ಎದ್ದು ಎಲ್ರೂ ಎಬ್ರಿಸಿ ಫ್ರೆಶ್ ಅಪ್ ಮಾಡಿಸೋಷ್ಟರಲ್ಲಿ ನಾನೇ ಫ್ರೆಶ್ ಅಪ್ ಇಲ್ದಂಗೆ ಆಗ್ಬಿಟ್ಟೆ. ಮಕ್ಕಳನ್ನ ಎಬ್ರಿಸ್ದಂಗೆ ಆಗುತ್ತೆ ಎಲ್ರೂ. ಸೊ ಇವಾಗ ನೋಡೋಣ, ನೆಕ್ಸ್ಟ್ ಲೊಕೇಶನ್ಗೆ ಹೋಗೋದ, ಆನ್ the way ಏನೇನು ಸಿಗುತ್ತೋ ಲೊಕೇಶನ್ ನೋಡಿಕೊಂಡು ನೆಕ್ಸ್ಟ್ಗೆ ಹೋಗೋದೇನೆ. ನಿನ್ನೆ ಅಂತೂ ಆರಾಮ್ ದರ್ಶನ ಆಯಿತು. ಲೋ ತಗೊಳ್ಳೋ ಸಾವ್ಕಾರ, ತಗೊಳಪ್ಪ ಸಾವ್ಕಾರ. ಲೋ ಡಾಕ್ಯುಮೆಂಟ್ ಕೊಟ್ಟಿದ್ದ ಫೋನ್ಪೇನಾ? ಹ್ಞೂ ಸರಿ ಬಾ, ಬಾರ ಬಾ ಲತಣ. beach ಅಂತೂ ಭಯಂಕರ ಸೌಂಡ್ ಮಾಡ್ತಾ ಇದೆ ಬೆಳಬೆಳಗ್ಗೆನೆ, ಸೂಪರಾಗಿ ಕಾಣಿಸ್ತೈತೆ ಲೊಕೇಶನ್ನು. ಎಲ್ಲ ಆಲೆ ಬೆಳಬೆಳಗ್ಗೆನೆ ಊದ್ಗಡಿ ಹೊಡಿತಾವ್ರಲ್ಲಪ್ಪ ದೇವ್ರ. ಎದ್ದಿದ ತಕ್ಷಣ ಇನ್ನೂ ಗುಡ್ ಮಾರ್ನಿಂಗು ಹೇಳಿಲ್ಲ. ಹಾರ್ಲಿಕ್ಸಾ ಹಾರ್ಲಿಕ್ಸಾ? ಯಪ್ಪ ಯಪ್ಪ ಯಪ್ಪ, ಏನು ಸೌಂಡ್ ಬರ್ತೈತೆ ಅಂದರೆ ಬೀಚು ಸಕ್ಕತ್ತಾಗಿ ಬರ್ತೈತೆ ಅಲೆಗಳು. ನೈಟ್ ಮೋಡಲ್ಲೇ ಒಂಥರ ಸೂಪರಾಗಿ ಕಾಣಿಸುತ್ತೆ, ಡೇ ಮೋಡಲ್ಲೇ ಒಂಥರ ಸೂಪರಾಗಿ ಕಾಣಿಸುತ್ತೆ. ಆಯಪ್ಪ ಇಲ್ಲ ಅಂತ ನೋಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಗಲೀಜು ಮಾಡಿ ಇಕ್ಕವ್ರೆ ಕಸ ಎಲ್ಲ ಹಾಕಿ. ಏನೋ ಸಾವ್ಕಾರ ಯಾಣ ಮುಗಿದ್ಮೇಲೆ ಘಾಟ್ ಸೆಕ್ಷನ್ ಸ್ಟಾರ್ಟು, ಅಲ್ಲಿವರೆಗೂ ಘಾಟ್ ಸೆಕ್ಷನ್ ಏನಿಲ್ಲ. ಇವಾಗ ಟೀ ಕುಡಿ, ಹೊಟ್ಟೆ ತಡೀತದೆ ಕಣ. ಏನ
115 ಕಿಲೋಮೀಟರ್ ಜೋಗ ಬರೋ ಗಂಟನೂ
ಹಾಂ ಜೋಗ ಆದ್ಮೇಲೂ ಇದೇನೆ ರೂಟ್ ಚೇಂಜ್ ಮಾಡಿದ್ರೆ ಇನ್ನ ಈಗ ಹೋಲ್ಸ್ಕೊಂಡ್ರೆ ಅದೇ ಎಷ್ಟೋ ವಾಸಿ. ರೂಟ್ ಚೇಂಜ್ ಮಾಡಿದ್ರೆ ಧರ್ಮಸ್ಥಳ ರೂಟ್ಗೆ ಎತ್ಕೊಂಡ್ರೆ ಆಗಲ್ಲ ಮಗ, ಟ್ರಾಫಿಕ್ ಹೆವಿ ಇರ್ತದೆ, ಹೆವಿ ಟ್ರಾಫಿಕ್ ಆಗ್ಬಿಡುತ್ತೆ. ಈ ಟೀ ಹೇಳ್ದ ಕಾಫಿ ನಮಗ?
ಅಲ್ಲ, ಬಿಟ್ಟು ಬರೋದೇ
ಹಾಂ
ಬೇಡ.
ಮಾಡ್ಕೊಡೋದಿಲ್ಲ ನಂಗೆ ಅವ.
ಸಪ್ಲೈಯರ್ ಸಾಗರ್ ಅವರು. ಶಿವನ್ ಮಾಡಲ್ವಾ? ಹಾಂ, ಶಿವನ್ ಮಾಡಲ್ವಾ?
ಏ ಮಾಮು ಬಾ. ಶಿವ ಬೇಡ.
ಯಾಕೆ ಬೆಳಗ್ಗೆನೆ ಚಿಯರಾಗಿರ್ಬೇಕಣ.
ಫುಡ್ ಕೊಟ್ಟಿನ.
ಬನ್ರಿ ಶಿವನ್ ಮಾಡೋಣ.
ಒಂದು ಶಿವ.
ಬರ್ರಿ ಬರ್ರಿ, ಏ ಇರೋ ಅವರು ಬರಲಿ. ನೀನೇನುವ ಚಿಯರ್ಸ್ ಮಾಡ್ಕೊಂಡು ಇವತ್ತು ಚಿಯರ್ ಅಪ್ ಆಗಿರೋಣ. ಅವ್ನು ಬೇಡ, ಅವನ ಹಂಗೆ ಅಲ್ಲಿ ಮೂಲೆಗೆ ಹಾಕೋಣ ಅವನ್ನ. ಹಾಂ ಶಿವ, ಬಿಸ್ಕೆಟ್ ತಿನ್ಬಿಟ್ಟು ಕಾಫಿ ಕುಡಿದ್ರೆ ಸಪ್ಪೆ ಸಪ್ಪೆ ಹೊಡುತ್ತೆ.
ಹೌದು.
ನಾನು ನಿಜವಾಗ್ಲೂ ಬಂದಾಗ ನೈಟು ಶಾಕ್ ಆಗ್ಬಿಡ್ತು ಮಗ, ಇವ್ನು ಯಾವ್ದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಕರ್ಕೊಬತ್ತವನಲ್ಲಪ್ಪ, ಏನು ಕತೆ, ಯಾವ ರೂಮ್ ಕೊಟ್ಟನು ಅಂತ.
ನಾವು ಅಣ್ಣದ ನಾವು ಹೊಸ ಅಂಡರ್ವೇರ್ ತಗೊಂಡು ಹಾಕ್ತಾ ಇಲ್ಲ.
ಅದು ಕ್ಯೂರಿಂಗ್ ವಾಟರ್ ರೂಮೊಳಗೆ ಇಳಿತಾ ಐತೆ ಒಳಗಡೆ, ಅರ್ಧಂಬರ್ಧ ಕಟ್ ನಿಲ್ಸ್ಬಿಟ್ಟವ್ರೆ. ಅಲ್ಲ ಬೆಳಗ್ಗೆ 5 ಗಂಟೆಗೆ ಎಬ್ಬರ್ಸ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಒಂದು ಗುಡ್ ಮಾರ್ನಿಂಗ್ ಹೇಳಿವಲ್ಲ ನನ್ಗೆ ಯಾರುವ.
Good morning.
ಹಾಂ ಈಗ ಗುಡ್ ಮಾರ್ನಿಂಗ್ ಹೇಳೋದು ಏನ?
ಗಾಡದ ಗುಡ್ಡು ಕಾದು ಗಾಡದ ಗುಡ್ಡು.
ಗಾಡ್ದ ಗುಡ್ಡಂತೆ, ಗಾಡ್ದೆ ಗುಡ್ಡು.
ಹೇಳಿ, good morning branch open everything is from Girinagar branch.
ಏಯ್ ಸ್ಕ್ರೀನ್ ಶಾಟ್ ಹಾಕೋ. ಯಾಕೋ
ಆಲ್ರೆಡಿ ಸೆಂಚುರೀಸ.
ಎಷ್ಟು ಗಂಟೆಗೆ ಹಾಕಿದ್ಯಾ? 6 ಗಂಟೆ ಆಯಿತು ಆಲ್ರೆಡಿ, 6:30. ಕೇಳ್ರಿ ನೀವು, ಕ್ವಶನ್ ಮಾಡ್ರಿ. ಏನ
ದೋಸ್ತರ ದೋಸ್ತರ ಇವೆಲ್ಲ ರಜೆ ಟೈಮ್.
ಇಲ್ಲಿ ಇಲ್ಲೇ ಇದೀರಲ್ಲ ಕೇಳ್ಕೊಳ್ಳಿ. ಹತ್ರ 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 ಬೆಳಕು ಆಗೋಯ್ತು. 6 ಗಂಟೆಗೆ 6 ಗಂಟೆಗೆ ಅನ್ಕೊಂಡು ಇಲ್ಲೇ 6:30 6:45 ಆಗೋಯ್ತತ. ಒಳ್ಳೆ ಸ್ಕೂಲು ಕಳ್ಸೋ ಥರ ಆಗೋಯ್ತು ನನ್ನ ಕತೆ. ಎಲ್ರೂ ರೆಡಿ ಮಾಡಿಸಿ
ಮಲ್ಕರಕ್ಕೆ ಹೋಗ್ತಾರೆ ಮುಂದೆ. ಆ ಕಡೆ ನಿಲ್ಸಕ್ಕಲ್ಲ,
ಹೋಗ್ಬಿಟ್ಟಾಯ್ತು. ಬಾಯ್ ಬಾಯ್ ಮುರುಡೇಶ್ವರ,
ಅದು ಎತ್ತ ಕಷ್ಟ ಆಗೋದು.
ಗುಗೆ ಮಾದೇಶ್ವರ. ಮಗ ಎಲ್ಲ ಬೇಟೆ ಮುಗಿಸ್ಕೊಂಡು ಇವಾಗ ಬಂದವ್ರೆ. ಭರ್ಜರಿ ಬೇಟೆ ಇವತ್ತು.
ನಿನ್ನೆಯಿಂದನೇ ಇಲ್ಲ ಅಂತ ಇವಾಗ ಬಂದಿದ್ದಾರೆ.
ಏಯ್ ಅವ್ರ ಬಲೆ ಬಿಸ್ತಲ್ವ ಇವಾಗ ಮಗ, ಸಖತ್ತ ಕಾಣಿಸ್ತೈತ್ ಕಣ. ಅರೆ ವಾ,
ಅದು ಒಂದೊಂದು ಗೋಪುರದಲ್ಲಿ ಡೋರ್ ಐತಲ್ಲ, ಅಲ್ಲಿ ಹೋಗಿ ನಿಂತ್ಕೋಬೋದಾ?
ನಿಂತ್ಕೊಂಡು ನೋಡ್ಬೋದು. ಲಿಫ್ಟ್ ಇದೆ ಅಲ್ಲಿ ಮೇಲ್ಗಡೆ, ಲಿಫ್ಟಲ್ಲಿ ಹೋಗ್ಬೋದು.
ನಿಂತ್ಕೋಬೋದು, ಲಿಫ್ಟ್ ಐತೆ.
ಅದು 6 ಗಂಟೆನೋ ಕಣ, ಅದು 8 ಗಂಟೆ ಲಾಸ್ಟ್ ಅನ್ಸತ್ತೆ ಮೋಸ್ಟ್ಲಿ. ನೋಡಿ ಇವಾಗ ಯಾರೋ ಜನನೇ ಇಲ್ಲ ಮಗ. ಇವಾಗ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾವ್ರೆ ಮಗ. ಹಂಗೆ ಪೂಜೆ ಸಾಮಾನು ತಗೋತಾರಲ್ಲ, ಒಳಗಡೆ ಪೂಜೆನೇ ಮಾಡಲ್ವಲ್ಲ.
ಮಾಡಿಸ್ತಾರೆ ಅರ್ಚನೆ ಇರೋರು ಲೈನ್ ಬರ್ದಿಲ್ವಲ್ಲ,
ನಾವು ನೈಟ್ ಈ ರೋಡಲ್ಲಿ ಹೋಗ್ಬೇಕಾಯ್ತು ಮಗ,
ಬೋರ್ಡೆಲ್ಲ ಹಾಕಿಲ್ಲ, ಬಿಲ್ ತಗಂದ್ರೆ ಬಡಿಸ್ತಾರೆ.
ಈ ರೋಡಲ್ಲಿ ಹೋಗ್ಬೇಕಾಯ್ತು. ಮುಂದೆ ಹೋದರೆ ಗ್ಲಾಸ್ ಹೌಸು. ಹಾಂ
ಈಗ ಐದಲ್ಲಿ ಎಗ್ ರೈಸ್ ತಿಂದ್ವಲ್ಲ ನೋಡಿ.
ಹಾಂ, ಎಗ್ ರೈಸ್ ತಿಂದ್ವಲ್ಲಪ್ಪ ಸೂಪರಾಗಿ ನೈಟು. ಮೋಡ ಕವಿದ ವಾತಾವರಣ.
ಎಗ್ ರೈಸ್ ಅದು ಹೋಗೋವರೆಗೂ ನೆನ್ಸ್ಕೊತಾನೆ ಇರ್ತೀವಿ.
ಅದೇನೋ ನಿಜಾನೇ, ಹೋಗೋವರೆಗೂ ಅಲ್ಲ, ನೆಕ್ಸ್ಟ್ ಇಲ್ಲಿ ಬಂದ್ರು ಅದು ನೆನ್ಸ್ಕೋಬೇಕು ನಾವು.
ನೀವು ಎಷ್ಟು
ಟೇಸ್ಟಿಂಗ್ ಪೌಡ್ರು ಭಯಂಕರ ಹಾಕ್ಬಿಟ್ಟಿದ್ದ ಮಗ. ನೀವೇ ಚೆನ್ನಾಗೈತೆ ಅಂದಿದ್ದು ಎಗ್ ರೈಸು.
ಇದೆ ಒಂದು
ಏ
ಫಸ್ಟ್ ನಾವು ನೀನೇ ಹೇಳಿದ್ದು ಚೆನ್ನಾಗೈತೆ ಎಗ್ ರೈಸು ಅಂತ.
ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ, ಟೇಸ್ಟಿಂಗ್ ಪೌಡ್ರ್ ಜಾಸ್ತಿ ಹಾಕ್ಬಿಟ್ಟಿದ್ದ. ಅದು ತಿಂತ ತಿಂತ ಅದೇನಾಗ್ಬಿಟ್ಟೈತೆ ಅಂದರೆ, ಈರುಳ್ಳಿನೂ ಜಾಸ್ತಿ ರೋಸ್ಟ್ ಮಾಡಿಲ್ಲ ಅವನು.
ನೀರು ಜಾಸ್ತಿ.
ಈರುಳ್ಳಿ ಸ್ವೀಟ್ ಸ್ವೀಟ್ ಹೊಡಿತೈತೆ. ಮೊಟ್ಟೆನೂ ಜಾಸ್ತಿ ರೋಸ್ಟ್ ಮಾಡಿಲ್ಲ. ಮೊಟ್ಟೆ ರೋಸ್ಟ್ ಮಾಡೋಕೆ ಮುಂಚೆನೇ ಎಗ್ ರೈಸ್ ಯಾವುದು.
ಅವ್ನ ನಮ್ಮನ್ನ ಯಾವ ಅಂಗಡಿ ಅಂತ ತೋರ್ಸೋಣ ಮಾಡ್ತೀಯಾ? ನಮ್ಮನ್
ಬಂದು ಕೂತ್ಕೊಂಡ್ಬಿಡೋಣ.
ಏನು ವಿಡಿಯೋನಾ? ಅಂಗಡಿನಾ? ಅಂಗಡಿ ಅಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಆ ಕಡೆ ಕದಂಗೆ ಆ ಶೆಡ್ಗಳು, ಬಟ್ಟೆ ಇದೆಲ್ಲ ಮಾರ್ತಾರಲ್ಲ, ಟೋಪಿಗಳೆಲ್ಲ.
ಇಲ್ಲೆಲ್ಲ ಈಜು ಹೊಡೆಯಕ್ ಬಿಡಲ್ವಾ?
ಇಲ್ಲ, ಯಾರು ಇದು ಹೊಡೆಯಕ್ಕೆ ಬಿಟ್ಟಾರು. Take right. ಈಗ ಒಂದೇ ರೋಡು ನಾನ್ ಸ್ಟಾಪ್ ಹೈವೇಗೆ ಎತ್ಕೊಂಡ್ರೆ ಒಂದೇ ರೋಡು.
ಸೀದಾ ಯಾಣನೇನಾ? ಸೀದಾ ಯಾಣ.
ಹಾಂ, ಸೀದಾ ಯಾಣ.
ಯಾವ್ದು ನೋಡಲ್ವ ಬೇರೆ?
ಇನ್ನೇನಾಯ್ತಲ್ಲ ನೋಡೋಕ್ಕೆ?
ಓ, ಬೇಜಾನ್ ಸಿಗ್ತಾವ ಯಾಣಕ್ಕೆ ಹೋಗುವಾಗ.
ಹಾ, ಮುತ್ತೂಟ್ ಗೋಲ್ಡ್ ಲೋನ್ ಫೋಟೋ ಹಾಕ್ತೀರಾ?
ಹಾಂ, ಮುತ್ತೂಟ್ ಗೋಲ್ಡನ ತಗೊಳಪ್ಪ. ಎಲ್ಲಪ್ಪ ನಿಮ್ಮ ಬ್ರ್ಯಾಂಚು? ಹಾಂ, ಅಲ್ಲೇ ಕಾಣಿಸ್ತೈತಲ್ಲ. ಹೋಗಿ ತಂಬು ಹಾಕ್ಬಿಟ್ಟು ಬಂದ್ಬಿಡಿ, ಡ್ಯೂಟಿಗೆ ಬಂದಿದ್ದೀವಿ ಅಂತ.
Murudeshwar ಬ್ರಾಂಚ್.
murudeshwar ಬ್ರಾಂಚು ಎಲ್ಲ ಇಲ್ಲಿ.
ಈ ಕಡೆ ಬಾ.
ಏಯ್ ಬೇಡ ಕಣ ಮಗ, ಓ ಮಗ, ಬ್ಲಾಸ್ಟ್ ಆಯ್ತದೆ, ಬ್ಲಾಸ್ಟ್ ಆಯ್ತದೆ, ಬೇಡ. ಏಯ್
ಅಣ್ಣ,
ಬೇಕಾದ್ರೆ ಸೈಡ್ ಹಾಕ್ಬಿಡ್ಲಾ?
ಏಯ್, ಮುಂದೆ ಗಾಡಿ ನೋಡ್ಕೊ ಓಡಿಸು.
ಸೈಡ್ ಹಾಕ್, ಸೈಡ್ ಹಾಕ್, ಸೈಡ್ ಹಾಕು ಅಣ್ಣ.
ಅಲ್ಲಿ ಲೊಕೇಶನ್ಗೆ ಹೋದ್ಮೇಲೆ ಮಾಡೋಣ, ಬೇಡ.
ಇಲ್ಲೇ ಹಾಕು, ಇಲ್ಲೇ ಹಾಕು ಅಣ್ಣ, ಸೀರಿಯಸ್ ಇಲ್ಲೇ ಹಾಕು, ಇಲ್ಲೇ ಹಾಕು ಅಣ್ಣ.
ಲೋ, ಇಲ್ಲೇ ಎಲ್ಲಾರು ಮಾಡಲು. ಇವ್ನು ತಳ್ಳಿ ಅಲ್ಲಾಡಿಸ್ಬಿಟ್ಟು ಒಳಗೆ ಕಟ್ಕೊತಾನೆ ಮತ್ತೆ.
ಫುಲ್ಲು ಗಟ್ಟಿ ಹಾಕ್ಬಿಡು.
ಒಂದ್ ನನಿ ಆಡ್ದಪ್ಪ ಇಬ್ರು.
ಮಗ ಬ್ಲಾಸ್ಟ್. ಏಯ್ ತಡಿಲ್ಲ, ನಾನು ವಿಂಡೋ ಎತ್ಬಿಡ್ತೀನಿ.
ತಡಿಯಪ್ಪ, ಇಳಿದ್ ಬಿಡ್ತೀನಿ ನಾನು.
ಏಯ್, ಹಂಗ ಹಂಗಿರ್ತದೆ.
ಹಾಂ,
ಆ ಕಡೆ ಆದಂಗೆ.
ಏ ಸವಾಸ ಬೇಡ.
ಅಣ್ಣ, ಇಳಿಯಣ್ಣ, ಇಳಿಯಣ್ಣ.
ಥೂ ಲೋ ಬೇಡಕಲ್ಲ, ವಾಸನೆ ಹೊಡಿತದೆ ಮಗ.
ಅಣ್ಣ, ಮಾಡ್ಕೊ.
ಡಮ್ ಲೇ, ಹತ್ತ ತಿರ್ಗ್ಸೋ ಬಾಟ್ಲು.
ಏಯ್, ಈ ಕಡೆ ತೋರ್ಸಲೇ, ಲೇ ತೋರ್ಸ.
ಕಾಣಿಸ್ತಾ ಇಲ್ಲ ಲೇ, ಬಾಟ್ಲು ಕಾಣಿಸ್ತಾ ಇಲ್ಲ ಕಣ. ಓ, ಓಪನ್ ಮಾಡ ಈಗ ಅಲ್ಲೇ.
ಅಲ್ಲಿ ನೋಡಲ್ಲಿ, ಹುಚ್ಚ ನನ್ ಮಗ.
ಅಯ್ಯೋ, ಇನ್ನ ಹೋಯ್ತವನೆ. ಅಯ್ಯಪ್ಪ,
ಕೈ ಅಣ್ಣ, ಕೈ ಕೆಂಪಾಗೋಯ್ತಣ.
ಹೊಡಿತಾ ಹೆಂಗೆ? ಅದಕ್ಕೆ ಹೇಳಿದ್ದು.
ಎಲ್ಲ ಇಲ್ಲ ಇಲ್ಲ ಇಲ್ಲ, ತೋರ್ಸು.
ಕೈ ಕೆಂಪಾಗೋಯ್ತಣ.
ಅದು ಚೆನ್ನಾಗಿ ಹಾಲುಗ್ ತಂಗೆ ಉಗ್ತೈತೆ ನೋಡು ವಾಟರ್ ಕ್ಯಾನಲ್ಲಿ ಈಚೆಗೆ.
ಕೈ ನೋಡ್ಸು.
ಬರಲ್ಲ ಲೋ, ಕೈ ತೊಳ್ಕೊಬರ.
ಕರಿ ಕೈ.
ಕೈ ನೀರು ಕೊಡ.
ಏ ಹ್ಞೂ ಕಣ, ನೀರು ಕೊಡೋ ಹಂಗೆ.
ಇದ್ರ ಸಾಹಸ
ಮಾಡಕ್ ಬಂದಾಗಿದ್ದು ಕೂಡ ಇದ್ದಾರಲ್ಲ ಹಂಗೆ. ಬೇಡ ಬೇಡ.
ಹೆಂಗಿತ್ತು ಏಟು?
ಏಟು ನಕ್ಕಲ್ ಲೈಫಲ್ಲಿ ನೆನ್ಸ್ಕೋಬೇಕು ಹಂಗಿತ್ತು.
ಅದು ಕಮ್ಮಿ ಕುಲ್ಕಿದ್ದು ಮಗ ಬಾಟ್ಲು, ಇನ್ನೂ ಜಾಸ್ತಿ ಶೇಕ್ ಮಾಡಿದಿದ್ರೆ ಇನ್ನೂ ಗ್ಯಾಸ್ ಓಪನ್ ಆಗೋದು, ಇನ್ನೂ ಜಾಸ್ತಿ ಏಟ್ ಆಗೋದು ಕೈ ನಿನಗೆ. ನೀನು ಶೇಕ್ ಮಾಡಲಿಲ್ಲ ಅಲ್ವಾ ಅಲ್ಲಿ?
ಆಯ್ತಲ್ಲ, ಇವಾಗ ಏನ್ ಬೇಕು? ನಾನೇ ಶೇಕ್ ಮಾಡ್ಲಿ?
ಮಾಡಬೇಕಾಗಿತ್ತು ಕ್ಯಾನ್. ಒಂದ್ಸರಿ ಚೆನ್ನಾಗಿ ಶೇಕ್ ಮಾಡ್ಬಿಟ್ಟು ಆಮೇಲೆ ಕ್ಯಾಪ್ ಓಪನ್ ಮಾಡ್ಬೇಕಾಯ್ತು.
ನಮ್ ಶಿವನ್ ಕೈಲಿ ಕೊಟ್ರೆ ಚೆನ್ನಾಗಿ ಶೇಕ್ ಮಾಡಾಕ್ಬಿಟ್ರ ನಾವು.
ಚೆನ್ನಾಗಿ ಶೇಕ್ ಮಾಡಿ.
ಶೇಖ್ ಅಬ್ದುಲ್ ಶಿವಕುಮಾರ್.
ಆದರೂ ರಾತ್ರಿ ಡಮ್ ಅಂದಾಗ ನೀವು ನನಗೆ ನಿದ್ದೆ ಹೋಗ್ಬಿಟ್ಟಿದ್ದೀನಿ, ಸೀರಿಯಸ್ ನಿದ್ದೆ ಹೋಗ್ಬಿಟ್ಟಿದ್ದೆ ನಾನು. ಇವರೆಲ್ಲ ಮೊಬೈಲ್ ನೋಡ್ತಾ ಇದ್ರೆ ಯಾವುದೋ ಮೊಬೈಲ್ ಬ್ಲಾಸ್ಟ್ ಆಗ್ಬಿಡ್ತು ಅನ್ಕೊಬಿಟ್ಟೆ ನಾನು ಈಟ್ಗೆ. ಆ ಸೌಂಡ್ ಹಂಗೆ ಬಂದಿದ್ದು.
ಹಿಂಗೆ ತಾನೆ ಏನಕ್ಕೆ ನಾನು ಹೋಯ್ತಾ ಇದೀನಿ ಆಮೇಲೆ.
ಎದ್ಬಿಟ್ಟಿದೀವಿ ಅಣ್ಣ. ಯಾವ
ಏನ? ಹ್ಞೂ ಸರಿ ನಡಿ ಹಿಂಗೆ ಕಣ. ಮೊಬೈಲ್ ಬ್ಲಾಸ್ಟ್ ಆಗೋಯ್ತು ಅನ್ಕೊಂಡೆ ನಾನು. ಸುಮಂತ್ ಲೊಕೇಶನ್ ಹಾಕ್ಲಾ? ಲೋ ಲೊಕೇಶನ್ ಹಾಕು.
ಹಾ ಹಾ,
ನಿನ್ನ ಇನ್ಯಾಕೆ ಕರ್ಕೊಂಬಂದಿರೋದು ಟ್ರಿಪ್ಗೆ?
1 ಅವರ್ 24 ಕಿಲೋಮೀಟರ್ ಇಲ್ಲಿ.
ಲೊಕೇಶನ್
ಹಾಂ, ಲೊಕೇಶನ್ ಹಾಕು, ಲೊಕೇಶನ್ ಹಾಕೊಂಡು ಹೋಗೋಣ ಇವಾಗ. ಅದು ಗಂಟೆ ಗಣೇಶನ್ ಥರನೇ ಆಯ್ತಾ ಇದು? ಹೆಂಗೆ ಇಡಗುಂಜಿ ಗಣೇಶ
ಹೋಗಿ ನೋಡುವ.
ಸ್ಟ್ಯಾಂಡಿಂಗ್ ವರ್ಷನು ಅನ್ಸುತ್ತಿದು.
ಅದು ಕರಿಬೇಕಿತ್ತು, ಒಳಗೆ ಮಾತಾಡ್ಬೇಕಿತ್ತು ಜೊತೆ.
ಏನು ಮಾತಾಡಿ, ಅದು ಬೊಗಳ್ತೈತೆ ಹೋಗೋರು ಬರೋರ್ಗೆಲ್ಲ. ಸುಮಂತ ಘಾಟ್ ಸೆಕ್ಷನ್
ಈ ಟ್ರೈನ್ದು ಸಖತ್ತಾಗೈತೆ ಕೇವ್.
ಕೆಳಗಡೆ ಅದೇ ಅದು ಇದ್ರಲ್ಲಿ ಬಂದಾಗ ಗೊತ್ತಾಗುತ್ತೆ, ಟ್ರೈನಲ್ಲಿ ಬಂದಾಗಲೇ ಆ ಫೀಲು ಮಾಡೋಕ್ಕಾಗೋದು.
ಹೌದು, ಅದು ಟ್ರೈನ್ ಅದು.
ಫಾರೆಸ್ಟು. ಸಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಬೇಜಾರು ಕಾಣಲ್ಲ ಅದು.
ಓ, ಫಾರಿನರ್ಸ್ ಬಂದ್ರೆ ಪಂಚ ಹಾಕ ಬಂದಿರಲ್ಲ.
ಯಾ, ಅದು ಫಾರಿನರ್ಸು, ನಾವು ಲೋಕಲು karnataka ಹಿಂದೂಗಳು.
ಹಾಂ, ಸುಮ್ಮನೆ ಬಾ.
ಹಿಂಗೆ ಚಡ್ಡಿಲಿ ಹೋದರೆ ಗಣೇಶನ ಬೈಯಕ್ಕಳಲ್ವಾ?
ಎಷ್ಟು ಗಂಟೆ ಓಪನ್ ಇದೆ ದೇವಸ್ಥಾನ?
ಓಪನ್ ಐತೆ ಅಂತ ಹೇಳಿದ್ರಲ್ಲ ಆಲ್ರೆಡಿ. ಬರಪ್ಪ ಹೋಗೋಣ. ಯಾವುದು ಹೇಳ್ದಲ್ಲ ಮಗ ಇದು ಸುಮಂತ? ಯಾವ್ದು ಹೇಳ್ದಲ್ಲ?
ಸರ್, ಇಲ್ಲೇನಾ?
ಹಾಂ, ಹಣ್ಣುಕಾಯಿ
ಈ ಕಡೆ
ಹಳೆ ಬಿಲ್ಡಿಂಗು. ಸುಮಂತ, ಏನು ದೇವಸ್ಥಾನ ಹೇಳ್ದಲ್ಲ ಇದು?
ಎಡಗಂಜಿ ಗಣಪತಿ, ಎಡಗುಂಜಿ ಮಹಾಗಣಪತಿ.
Idagunjiganapathi. ಹಾಂ, ಎರಡು ಸತಿ ಹೇಳ್ಬೇಕಾ ಈಗ ನಾನು? ಬರಲಿ ಅಲ್ಲ ಸಾಗರ, ಬರದ ಬೇಡ ಸುಮ್ಮನೆ ಅವನು ಮಧ್ಯೆ ಮಧ್ಯೆ ಮಾತಾಡ್ತಾನೆ. ಬಂತು ದೇವಸ್ಥಾನ ಹತ್ರ ಬಂದೇ ಬಿಟ್ಟು. ದೇವಸ್ಥಾನನೂ ಸೂಪರಾಗಿ ಐತೆ, ಕೂಲಾಗಿ. ಸೊ ಈ ಒಳಗಡೆ ಹೋದರೆ ಮೊಬೈಲ್ ಯೂಸ್ ಮಾಡೋಂಗಿಲ್ಲ. ಒಳಗಡೆ ಹೋಗಿ ಬಂದ್ಮೇಲೆ ವೀಡಿಯೋ ಮಾಡ್ತೀನಿ. ದೇವಸ್ಥಾನ ಚೆನ್ನಾಗೈತೆ ಮಗ. ಈ ಕಡೆ murudeshwar ಬಂದಾಗ ಆರಾಮಾಗಿ ಬಂದು ಹೋಗ್ಬೋದು, ಕೂಲಾಗೈತೆ. ಹಾಂ, ಅಂತೂ ಇವತ್ತೊಂದು ಡೇನ ಫಸ್ಟು ಗಣೇಶನಿಗೆ ಡೈ ಹೊಡೆದು,
ದೇವಸ್ಥಾನದಿಂದ ಶುರು ಮಾಡಿದ್ವಿ.
ಗಣೇಶನ ಡೈ ಹೊಡೆದು ಶುರು ಮಾಡ್ಕೊಂಡು ಹೋಯ್ತಾ ಇದ್ದೀವಿ. ಈಗ ನೆಕ್ಸ್ಟ್ ನೆಕ್ಸ್ಟ್ ಹಿಂಗೆ ಏನೇನು ಲೊಕೇಶನ್ ಸಿಗ್ತಾವೆ ಅವಕ್ಕೆಲ್ಲ ಹೋಗ್ಬೇಕು. ಇವೊಂದು ತೀಟೆ ಕೆಲಸ, ಒಂದು ಕಡೆ ಲೊಕೇಶನ್ಗೆ ಹೋಗೋಣ ಆರಾಮಾಗಿ ಅಂದರೆ ಏನೇನು ಸಿಗ್ತಾವೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾವನೆ. ಇನ್ನೇನು ಮಾಡೋದು, ಬಂದಿರೋ ಇದಕ್ಕೆ ಟೈಮ್ ವೇಸ್ಟ್ ಮಾಡಿಸ್ದಂಗೆ ಆರಾಮಾಗಿ ಎಲ್ಲ ಲೊಕೇಶನ್ ನೋಡಿಕೊಂಡು ನಮ್ಮ ಸೀನಿಯರ್ಸ್ ಜೊತೆ ಹೋಗೋಣ.
Hello channel, welcome to my guys.
ಬಿಡೋದು ಅವ್ನು ಯಾವನೋ ಹೇಳ್ತಾನೆ ಅಂದ್ಬಿಟ್ಟು ನೀನು ಹಂಗೆ ಅಂತೀಯಲ್ಲ ಮಗ. ಇನ್ನೇನು ಬಿಸಿಲು ಸ್ಟಾರ್ಟ್ ಆಯ್ತದಕ್ಕಲ್ಲ, ಹೋಗ್ಬಿಡೋಣ ಲೊಕೇಶನ್ಗೆ. ಏ ಮತ್ತೆ ಅದೇ ಹೇಳ್ತಾನೆ, ಶರಾವತಿ ಬ್ಯಾಗ್ ಕೊಟ್ರಂತೆ. ಹೋದ್ರೆ ಆಲೇ ಬಂದೇ ಬಿಟ್ರು.
ಈ ಕಡೆ ನೋಡಿದ್ರೆ ರಿವರ್ ಬಡಗಣೆ ಏನು ಶರಾವತಿ.
ಎಲ್ಲಾನು ಬೋಟಿಂಗ್.
ಶರಾವತಿ ರಿವರ ಇದು ಬೀಚಾ?
ಅಲ್ಲ, beach ಅಲ್ಲ ಕಣ, ರಿವರ್ ನದಿ.
ಏಯ್ ಮತ್ತೆ ಬೋಟ್ಗಳೆಲ್ಲ ನಿಂತವೆ ಮಗ. ಈ ಸೈಡ್ beach ಅನ್ಸುತ್ತೆ ಮಗ. ಇದು ಪಾಸಿಂಗ್ ವಾಟರ್ ತಾನೆ, ಇಲ್ಲಿಂದ ಇಲ್ಲಿ ಪಾಸ್ ಆಗೋದು.
ಹಾ,
ಮತ್ತೆ ಅದಂಗೆ ಇದು ಲಾಜಿಕ್ಕು?
ಫಿಶಿಂಗು ಮಾಡ್ತಾವ್ರೆ.
ಹಾಂ, ಫಿಶಿಂಗ್ ಮಾಡ್ತವ್ರೆ, ಬೋಟಿಂಗ್ ಏನೋ ನಡೀತೈತಲ್ಲ. ಸಕ್ಕತ್ತಾಯ್ತೆ ಮಗ. ಅಲ್ಲಿ ಎಷ್ಟು ನಿಂತವ್ ನೋಡಲ್ಲಿ ಆ ಕಡೆ ಬೋಟ್ಗಳು.
ಈ ಕಡೆ ನೋಡ, ಮುಂದೆ ಆಪೋಸಿಟ್.
ಇಲ್ಲಿ ಅದೇ ಇಲ್ಲಿ ಜಾಸ್ತಿ ನಿಂತಾವ ಈ ಸೈಡ್ ಕಣ. ಸಿಕ್ಕಾಪಟ್ಟೆ ಇದೆ.